ನಮಸ್ಕಾರ ವೀಕ್ಷಕರೇ, Katha manthanaದ ಮತ್ತೊಂದು ವಿಶೇಷವಾದ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನಮ್ಮ ಈ ವಿಡಿಯೋದ ವಿಷಯ ಭಗವದ್ಗೀತೆ. ವೀಕ್ಷಕರೇ, ಭಗವದ್ಗೀತೆಯ ಬಗ್ಗೆ ತಮಗೆಲ್ಲ ತಿಳಿದೇ ಇದೆ. ಇದನ್ನ ಸಾಕ್ಷಾತ್ ಕೃಷ್ಣ ಪರಮಾತ್ಮರು ಅರ್ಜುನನಿಗೆ Kurukshetra ಯುದ್ಧದ ಮುನ್ನ ರಣಭೂಮಿಯಲ್ಲಿ ಇದನ್ನ ಬೋಧನೆ ಮಾಡ್ತಾರೆ. ಆದರೆ ನಿಮಗೆಲ್ಲ ತಿಳಿಯದ ವಿಷಯ ಏನಂದ್ರೆ, ಈ ಭಗವದ್ಗೀತೆಯ ಬೋಧನೆ ಇದೇ ಮೊದಲನೇ ಬಾರಿ ಆಗಿರೋದಿಲ್ಲ. ಈ ಭಗವದ್ಗೀತೆಯು ತುಂಬಾ ಪುರಾತನವಾದದ್ದು. ಇದು ಪ್ರತಿ ಯುಗದಲ್ಲೂ ಹಾಗೂ ಈ ಸೃಷ್ಟಿಯ ಪ್ರಾರಂಭದಿಂದಲೂ ಬೋಧನೆಯಾಗುತ್ತಾ ಬಂದಿದೆ. ಹಾಗಾದ್ರೆ ಈ ಪವಿತ್ರವಾದ ಮಹಾನ್ ಭಗವದ್ಗೀತೆಯು ಪ್ರಥಮ ಬಾರಿಗೆ ಯಾರು ಯಾರಿಗೆ ಬೋಧನೆ ಮಾಡಿದ್ರು ಹಾಗೂ ಇದರ ಸಾರವೇನು ಮತ್ತು ಇದರ ಇತಿಹಾಸವೇನು, ಈ ಎಲ್ಲವನ್ನ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಬನ್ನಿ. ವಿಡಿಯೋದ ಪ್ರಾರಂಭಕ್ಕೂ ಮೊದಲು ದಯವಿಟ್ಟು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಭಗವದ್ಗೀತೆಯು ಸಾಕ್ಷಾತ್ ಕೃಷ್ಣ ಪರಮಾತ್ಮನಿಂದಲೇ ಬೋಧಿಸಲ್ಪಟ್ಟ ಒಂದು ದಿವ್ಯ ಜ್ಞಾನದ ಸಾರ. ಇದರಲ್ಲಿ ಮಾನವನ ಜೀವನದಲ್ಲಿ ಹೇಗೆ ಬದುಕಬೇಕು, ಅವನ ನಿಜವಾದ ಜೀವನದ ಗುರಿ ಯಾವುದು ಮತ್ತು ಆ ದಾರಿಯಲ್ಲಿ ಅವನು ಹೇಗೆ ಸಾಗಬೇಕು ಮತ್ತು ಅವನಲ್ಲಿನ ಎಲ್ಲ ಗೊಂದಲಗಳಿಗೆ ಸಾಕ್ಷಾತ್ ಭಗವಂತನ ಉತ್ತರಗಳು ಅಡಕವಾಗಿವೆ. ಹಾಗೂ ವೇದ, ಪುರಾಣ ಮತ್ತು ಆಧ್ಯಾತ್ಮಿಕ ಜ್ಞಾನ, ವಿಜ್ಞಾನ ಇವುಗಳ ಸಾರವಿದೆ. ಇಂತಹ ಮಹಾನ್ ದಿವ್ಯ ಜ್ಞಾನವು ಕಾಲದಿಂದ ಕಾಲಕ್ಕೆ, ಯುಗದಿಂದ ಯುಗಗಳಿಗೆ, ಸೃಷ್ಟಿಯಿಂದ ಸೃಷ್ಟಿಗೆ ಹರಿಯುತ್ತಾ ಬಂದಿದೆ. ಭಗವದ್ಗೀತೆಯು ಈ ಸೃಷ್ಟಿಗಿಂತಲೂ ಪುರಾತನವಾದದ್ದು ಎಂದು ಭಗವಂತ ಶ್ರೀಕೃಷ್ಣನೇ ಹೇಳ್ತಾನೆ. ಹಾಗಾದ್ರೆ ಇದರ ಇತಿಹಾಸವನ್ನ ನೋಡೋದಾದ್ರೆ, ಸೂರ್ಯನು ಗ್ರಹಗಳ ರಾಜ. ವಿವಸ್ವಾನ್ ಎಂಬ ಹೆಸರಿನ ಸೂರ್ಯದೇವನು ಸೂರ್ಯ ಗ್ರಹವನ್ನಾಳ್ತಾನೆ. ಈ ಸೃಷ್ಟಿಯ ಪ್ರಾರಂಭದಲ್ಲಿ ಭಗವಂತ ಶ್ರೀಕೃಷ್ಣನು ವಿವಸ್ವಾನ್ ಅಂದ್ರೆ ಸೂರ್ಯನನ್ನ ಈ ಭಗವದ್ಗೀತೆಯನ್ನ ತಿಳಿದುಕೊಳ್ಳುವ ಮೊದಲ ಶಿಷ್ಯನನ್ನಾಗಿ ಮಾಡಿಕೊಂಡನು. ಸೂರ್ಯದೇವನು ಈ ಗೀತೆಯನ್ನ ಭಗವಂತನ ಮುಖಾಂತರವಾಗಿಯೇ ಯಥಾ ಪ್ರಕಾರ ಗ್ರಹಿಸಿಕೊಂಡನು. ನಂತರ ಸೂರ್ಯನು ಈ ಭಗವದ್ಗೀತೆಯ ದಿವ್ಯ ಜ್ಞಾನವನ್ನ ತ್ರೇತಾಯುಗದ ಪ್ರಾರಂಭದಲ್ಲಿ ತನ್ನ ಮಗನಾದ ಮನುವಿಗೆ ಉಪದೇಶಿಸಿದ. ಮಾನವ ಕುಲದ ತಂದೆಯಾದ ಮನುವು ಈ ಮಹಾಜ್ಞಾನವನ್ನು ತನ್ನ ಮಗ ಹಾಗೂ ಭೂಗ್ರಹದ ರಾಜ ಮತ್ತು ರಘುವಂಶದ ಮೂಲ ಪುರುಷನಾದ ಇಕ್ಷ್ವಾಕುವಿಗೆ ಬೋಧನೆ ಮಾಡಿದ. ಪ್ರಭು ಶ್ರೀರಾಮಚಂದ್ರರು ಇದೇ ರಘುವಂಶದಲ್ಲಿ ಅವತರಿಸಿದ ಕಾರಣ ಭಗವದ್ಗೀತೆಯು ಇಕ್ಷ್ವಾಕು ಮಹಾರಾಜನ ಕಾಲದಿಂದ ಮಾನವ ಕುಲದಲ್ಲಿ ಉಳಿದು ಬಂದಿದೆ. ನಂತರದ ಕಾಲಗಳಲ್ಲಿ ಅದರ ಸಾರವು ಅಪಾರ್ಥವಾಗುತ್ತಾ ತೊಡಗಿದ ಕಾರಣ ಪುನಃ ದ್ವಾಪರ ಯುಗದಲ್ಲಿ ಭಗವಂತ ಶ್ರೀಕೃಷ್ಣನು ಅರ್ಜುನನ ಪ್ರಶ್ನೆಗಳಿಗೆ ಉತ್ತರಿಸುವ ಮೂಲಕ ಈ ಗೀತೆಯ ಸರಿಯಾದ ಸಾರವನ್ನ ಜಗತ್ತಿಗೆ ಸಾರಿದನು. ಕಲಿಯುಗದ ಅವಧಿ 4,32,000 ವರ್ಷಗಳು. ಇದರಲ್ಲಿ ಈಗ ತಾನೇ 5,000 ವರ್ಷಗಳು ಕಳೆದಿವೆ. ಇದಕ್ಕೆ ಹಿಂದಿನದ್ದು ದ್ವಾಪರ ಯುಗ 8 ಲಕ್ಷ ವರ್ಷಗಳು. ಅದಕ್ಕೆ ಮೊದಲು ತ್ರೇತಾಯುಗ 12 ಲಕ್ಷ ವರ್ಷಗಳು. ಹೀಗೆ ಸುಮಾರು 20,05,000 ವರ್ಷಗಳ ಹಿಂದೆ ಮನುವು ಭಗವದ್ಗೀತೆಯನ್ನ ತನ್ನ ಮಗನೂ ಶಿಷ್ಯನು ಭೂಲೋಕದ ಅರಸನೂ ಆದ ಇಕ್ಷ್ವಾಕು ಮಹಾರಾಜನಿಗೆ ಉಪದೇಶಿಸಿದ. ಈಗಿನ ಮನುವಿನ ಯುಗವು ಸುಮಾರು 30,53,000 ವರ್ಷಗಳೆಂದು ಲೆಕ್ಕ. ಇದರಲ್ಲಿ 12,04,000 ವರ್ಷಗಳು ಮುಗಿದಿವೆ. ಮನುವು ಹುಟ್ಟುವ ಮೊದಲೇ ಭಗವಂತನು ತನ್ನ ಶಿಷ್ಯನು ಸೂರ್ಯದೇವನೂ ಆದ ವಿವಸ್ವಾನನಿಗೆ ಇದನ್ನ ಉಪದೇಶಿಸಿದ ಎಂದು ಅಂಗೀಕರಿಸಿದರೆ ಸುಮಾರು ಅಂದಾಜಿನಲ್ಲಿ ಗೀತೆಯನ್ನು ಕಡೆ ಪಕ್ಷ 12,04,000 ವರ್ಷಗಳ ಹಿಂದೆಯಾದರೂ ಉಪದೇಶಿಸಿರಬೇಕು. ಮಾನವ ಕುಲದಲ್ಲಿ ಇದು 20 ಲಕ್ಷ ವರ್ಷಗಳಿಂದ ಉಳಿದು ಬಂದಿದೆ. ಸುಮಾರು 5,000 ವರ್ಷಗಳ ಕೆಳಗೆ ಭಗವಂತನು ಮತ್ತೆ ಅರ್ಜುನನಿಗೆ ಭಗವದ್ಗೀತೆಯನ್ನ ಬೋಧನೆ ಮಾಡಿದನು. ಗೀತೆ ಹೇಳುವ ಪ್ರಕಾರ ಮತ್ತು ಇದನ್ನ ಉಪದೇಶ ಮಾಡುವ ಶ್ರೀಕೃಷ್ಣನ ಪ್ರಕಾರ ಇದು ಗೀತೆಯ ಇತಿಹಾಸವಾಗಿದೆ. ನೋಡಿದ್ರೆ ವೀಕ್ಷಕರೇ, ನಮ್ಮ ಭಗವದ್ಗೀತೆಯು ಎಷ್ಟು ಪುರಾತನವಾದದ್ದು ಅಂತ. ಭಗವದ್ಗೀತೆಯ ಬಗ್ಗೆ ನಿಮಗೆ ಇನ್ನೂ ಹೆಚ್ಚು ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.